Rahul Gandhi ನಿಜವಾಗಿಯೂ ಸಂಸದರನ್ನ ಸಂಸತ್ತಿನೊಳಗೆ ತಳ್ಳಿದ್ರೆ ಸಿಸಿಟಿವಿ ಫುಟೇಜ್ ಎಲ್ಲಿದೆ? ಸಾಮಾನ್ಯವಾಗಿ ವಿಡಿಯೋ ಕ್ಲಿಪ್ಗಳನ್ನ ಇಟ್ಕೊಂಡೇ ಆಡೋದ್ರಲ್ಲಿ, ಸುಳ್ಳು ಹಬ್ಸೋದ್ರಲ್ಲಿ ಪರಿಣಿತರಾಗಿರುವಂತಹ ಬಿಜೆಪಿ ಈಗ ಸಿಸಿಟಿವಿ ವಿಡಿಯೋವನ್ನ ಹಂಚ್ಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ದೇಶದ ಅತ್ಯಂತ ಸುರಕ್ಷಿತ ಸ್ಥಳ ಅಂತ ಭಾವಿಸಲಾದ ಸಂಸತ್ತಿನೊಳಗೆ ಸಂಸದರನ್ನ ತಳ್ಳಿದ್ರೆ ಅದನ್ನ ಸಾಬೀತುಪಡಿಸೋದಕ್ಕೆ ಯಾವುದೇ ಸಿಸಿಟಿವಿ ದೃಶ್ಯಾವಳಿಗಳಿಲ್ವಾ? ಅಂಬೇಡ್ಕರ್ ಅವರ ಕುರಿತಾದ ಹೇಳಿಕೆಗಳಿಗೆ ಗೃಹ ಸಚಿವರು ರಾಜೀನಾಮೆಯನ್ನ ನೀಡದಿದ್ರೆ ಸಂಸತ್ತಿನಲ್ಲಿ ಸಂಸದರನ್ನ ರಕ್ಷಿಸುವಲ್ಲಿ ವಿಫಲರಾದ ಕಾರಣಕ್ಕೆ ಮತ್ತೆ ಅವರಿಗೆ ಯಾರು ನೋವುಂಟು ಮಾಡಿದ್ದಾರೆ ಅನ್ನೋದನ್ನ ತೋರಿಸುವಂತಹ ಪುರಾವೆಗಳಿಲ್ಲದ ಕಾರಣಕ್ಕೆ ಅಮಿತ್ ಶಾ ಅವರು ರಾಜೀನಾಮೆಯನ್ನ ನೀಡಬೇಕಲ್ವಾ? ಅಮಿತ್ ಶಾ ಅಲ್ಲದಿದ್ರೆ ಕಿರಣ್ ರಿಜಿಜು, ಓಂ ಬಿರ್ಲಾ ಮತ್ತು ಜಗದೀಪ್ ಧನ್ಕರ್ ಈ ಘಟನೆಯ ಜವಾಬ್ದಾರಿಯನ್ನೇ ತೆಗೆದುಕೊಳ್ಬೇಕಲ್ವಾ? Rahul Gandhi ಅವರು ಸಂಸದರನ್ನ ತಳ್ಳಿದ್ದಾರೆ ಅಂತ ತೋರಿಸುವಂತ ಯಾವುದೇ ಪುರಾವೆಗಳು ಅವ್ರ ಬಳಿ ಇಲ್ವಾ? ಕಿರಣ್ ರಿಜಿಜು ಸಂಸತ್ತಿನಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿರೋದಾಗಿ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಕಿರಣ್ ರಿಜಿಜು ಈ ಬೆದರಿಕೆಯ ಮೂಲಕ ಸಂಘರ್ಷಕ್ಕೆ ಕಾಲ್ ಕೆದರ್ತಾ ಇದ್ದಾರೆ. ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಅಮಿತ್ ಶಾ ವಿರುದ್ಧ ನಡೀತಾ ಇರುವಂತಹ ಪ್ರತಿಭಟನೆಗಳಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಬಿಜೆಪಿ ಸುಳ್ಳು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ? ಬಿಜೆಪಿ ಹೇಳ್ಕೊಂಡ ಹಾಗೆ Rahul Gandhi ಸಂಸದರನ್ನ ತಳ್ಳಿದ್ದಾರೆ ಅಂತ ಒಪ್ಕೊಂಡಿದ್ದಾರಾ? ಇದು ಎಷ್ಟು ದೊಡ್ಡ ಸುಳ್ಳು? ಅಂಬೇಡ್ಕರ್ ಕುರಿತ ಭಾರೀ ವಿವಾದದಿಂದ ವಿಚಲಿತರಾಗಿರುವಂತಹ ಬಿಜೆಪಿ ನಿನ್ನೆ ಸಂಸತ್ತಿನಲ್ಲಿ ಮಾಡಿರುವಂತಹ ಪ್ರಹಸನ ಏನು, ಅಲ್ಲಿ ನಿಜವಾಗಿಯೂ ನಡೆದಿದ್ದು ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. Rahul Gandhi ಅವರು ತಳ್ಳಿದ್ದಾರೆ ಅಂತ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪಗಳಲ್ಲಿ ಸತ್ಯ ಇದೆಯಾ? ಈ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ? ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ಹೇಳಿಕೆಯನ್ನು ವಿರೋಧಿಸಿ ಸಂಸತ್ ಭವನದ ಎದುರು ವಿಪಕ್ಷಗಳು ಪ್ರತಿಭಟನೆಯಲ್ಲಿ ತೊಡಗಿದಾಗ ಅಲ್ಲೂ ಕೂಡ ಬಿಜೆಪಿ ತನ್ನದೇ ಆದಂತಹ ತಂತ್ರ ಬಳಸೋದಿಕ್ ನೋಡಿದೆ. ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ನಡೆಸಿದಂತಹ ಬಿಜೆಪಿ ಮತ್ತಷ್ಟು ಸುಳ್ಳುಗಳನ್ನ ಹೆಣೆಯೋದಿಕ್ ನೋಡಿರೋ ಹಾಗಿದೆ.
Rahul Gandhi ने धक्का मारा आपको?
Rahul Gandhi.
ये तो बहुत
लंबा गैप में खड़ा हुआ था, Rahul Gandhi एक एमपी को धक्का लगा, मेरे ऊपर गिर पड़ा और मैं नीचे गिर गया।
आपको किसने धक्का मारा? Rahul Gandhi ने?
हाँ, Rahul Gandhi ने।
Rahul Gandhi ने धक्का मारा आपको?
Rahul Gandhi.
कौन सी जगह पे सर? सर किस जगह पे? सर किस जगह पे किस जगह पे?
सीढ़ी के ऊपर में मैं खड़ा हुआ था और Rahul Gandhi ने आकर के एक एमपी को धक्का लगाया, वो मेरे ऊपर गिर पड़ा और मैं
कहाँ चोट लगी सर आपको? कहाँ चोट लगी सर? एक बार दिखा दीजिए। ओहो,
Able to climb.
ये तो बहुत
ठीक है ठीक है, उनको जाने दो, जाने दो यार, जाने दो, जाने दो उनको।
ಸಂಸತ್ತಿನ ಮಕರ ದ್ವಾರದ ಮುಂದೆ ಪ್ರತಿಭಟನೆ ನಿರತ ವಿಪಕ್ಷಗಳು ಮತ್ತು ಬಿಜೆಪಿ ಸಂಸದರು ಮುಖಾಮುಖಿಯಾದಾಗ ಗದ್ದಲ ಉಂಟಾಗಿದ್ದು, ಈ ಸಂದರ್ಭದಲ್ಲಿ ತಳ್ಳಾಟ ನಡೆಯಿತು ಅಂತ ಹೇಳಲಾಗಿದೆ. ತಮ್ಮ ಮೇಲೆ Rahul Gandhi ಅವರು ಹಲ್ಲೆ ನಡೆಸಿದ್ದಾರೆ ಅಂತ ಬಿಜೆಪಿ ಸಂಸದರು ಆರೋಪ ಮಾಡಿದ್ದಾರೆ. ಆದ್ರೆ ಹಲ್ಲೆ ನಡೆಸಿದಂತ ವಿಡಿಯೋ ಮಾತ್ರ ಬಿಜೆಪಿ ಬಳಿ ಇಲ್ಲ, ಯಾವ ಮಾಧ್ಯಮಗಳ ಬಳಿನೂ ಇಲ್ಲ. ತಮ್ಮನ್ನ ಬಿಜೆಪಿ ಸಂಸದರು ಸಂಸತ್ ಪ್ರವೇಶಕ್ಕೆ ಬಿಡ್ಲಿಲ್ಲ ಅಂತ ಕೂಡ Rahul Gandhi ಅವರು ಆರೋಪ ಮಾಡಿದ್ದಾರೆ.
सांसद आरोप लगा रहे हैं कि
नहीं नहीं नहीं, देखिए, मैं पता नहीं आपके शांत हो जाए, आपके कैमरा में होगा। ये पार्लियामेंट की एंट्रेंस है, इसमें मैं अंदर जाने की कोशिश कर रहा था तो बीजेपी के एमपी जो थे उस वो मुझे ऐसे रोकने की कोशिश कर रहे थे, धकेल रहे थे और मुझे धमका रहे थे, तो वो हुआ है बस। नहीं नहीं देखिए देखिए हाँ हाँ किया है किया है, मगर ठीक है ठीक है, कोई कोई मतलब धक्का मुक्की से हमें कुछ होता नहीं है, आ, मगर ये एंट्रेंस है पार्लियामेंट हाउस की और हमारा हमारा अधिकार है अंदर जाने का, और बीजेपी के जो मेंबर्स हैं वो हमें अंदर जाने से रोक रहे थे।
राहुल जी, सेंट्रल इशू है जो आप लोग मांग कर रहे हैं अमित शाह के रेजिग्नेशन को लेकर।
ठीक है, नहीं, central issue central issue central issue है कि ये कॉन्स्टिट्यूशन पर आक्रमण कर रहे हैं और जो अंबेडकर जी की मेमोरी है उसका अपमान कर रहे हैं।
ಸಂಸತ್ ಭವನದ ಎದುರು ಕಾಂಗ್ರೆಸ್ ಅಂಬೇಡ್ಕರ್ ಅವರ ಫೋಟೋವನ್ನ ಕೈಯಲ್ಲಿ ಹಿಡಿದು ಪ್ರತಿಭಟನೆ ನಡೆಸಿತು. ಲಕ್ನೋದಲ್ಲಿ ಇದೇ ರೀತಿಯಲ್ಲಿ ಎಸ್ ಪಿ ಪ್ರತಿಭಟನೆ ನಡೆಸಿತು. ದೇಶದ ವಿವಿಧ ಭಾಗಗಳಲ್ಲಿ ವ್ಯಾಪಕ ಪ್ರತಿಭಟನೆಗಳು ಅಮಿತ್ ಶಾ ಹೇಳಿಕೆ ವಿರುದ್ಧ ನಡೆದಿವೆ. ಕರ್ನಾಟಕ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ನಾಯಕರು ಅಂಬೇಡ್ಕರ್ ಅವರ ಫೋಟೋವನ್ನ ಎದುರಲ್ಲಿ ಇಟ್ಕೊಂಡು ಕುಳಿತಿದ್ದುದು ಗಮನ ಸೆಳೀತು. ಇನ್ನು ಈ ನಡುವೆ ಕಾಂಗ್ರೆಸ್ ನಾಯಕರು ಶೇರ್ ಮಾಡ್ಕೊಂಡಿರುವಂತಹ ಅಮಿತ್ ಶಾ ಭಾಷಣದ ಕ್ಲಿಪ್ ಅನ್ನ ತೆಗೆಯುವಂತೆ ಈಗ ಕಾಂಗ್ರೆಸ್ ನಾಯಕರಿಗೆ ಎಕ್ಸ್ ನಿಂದ ಮೇಲ್ ಬಂದಿರೋದ್ರ ಬಗ್ಗೆ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
और आज विजय चौक पर इस प्रेस वार्ता करने का एक विशेष कारण है। कल रात को कांग्रेस के तमाम नेताओं को, हमारे सांसदों को, हमारे पदाधिकारियों को, विपक्ष के काफी सारे लोगों को, कांग्रेस के ऑफिशियल हैंडल को एक्स की तरफ से एक ये मेल आया। आजादी का पचहत्तरवां साल, संविधान का पचहत्तरवां साल ये देश मना रहा है, इस पर गहन चर्चा हो रही है। उस चर्चा में बीजेपी के नेता और इस देश के गृह मंत्री बेहद अपमानजनक बातें कर रहे हैं डॉक्टर अंबेडकर के लिए, बाबा साहब के लिए जो बातें कर रहे हैं वो अक्षम्य अपराध है। उसके लिए उनसे देश माफी की उम्मीद करता है। देश ये आशा करता है कि वो माफी मांगेंगे अपने इस अक्षम्य पाप के लिए और उनको बर्खास्त किया जाएगा उनके पद से। लेकिन बजाय वो होने के, अमित शाह, मोदी सरकार और इस देश का पूरा तंत्र लगा हुआ है उनको बचाने के लिए। अमित शाह ने अक्षम्य अपराध किया बाबा साहब अंबेडकर का अपमान करके सदन के अंदर। उनको बचाने के लिए खुद मोदी जी उतर आए मैदान में, और जब उससे भी बात नहीं बनी तो उन्होंने ट्विटर मतलब एक्स जो प्लेटफॉर्म कहलाता है उसको निर्देशित किया कि उनका जो वीडियो है वो उल्लंघन करता है देश के कानून का और उसको प्लेटफॉर्म से हटा दिया जाए। लेकिन ट्विटर ने हमें लिखकर यह सूचित किया है कि अभिव्यक्ति की आजादी के तहत एक्स उसको नहीं हटाएगा क्योंकि उसने किसी कानून का उल्लंघन नहीं किया है। हमें जानकारी देने की पारदर्शिता के अंदेशे से उन्होंने हमें यह मेल भेजा है। आप क्यों एक्स को निर्देशित कर रहे हैं आपका वो वीडियो हटाया जाए? आप किस मुंह से बोलते हैं कि वो वीडियो तोड़ मरोड़ के है?
ರಾಹುಲ್ ಹಲ್ಲೆ ನಡೆಸಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡೋದಾದ್ರೆ ಯಾಕೆ ಅವರು ವಿಡಿಯೋವನ್ನ ಶೇರ್ ಮಾಡ್ತಾ ಇಲ್ಲ? ನಿಜವಾಗಿಯೂ ಸಂಸತ್ತಿನ ಮಕರ ದ್ವಾರದ ಬಳಿ ಏನಾಯ್ತು? ತನ್ನ ಸಂಸದರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಿರುವಂತಹ ಬಿಜೆಪಿ ಆ ಬಗ್ಗೆ ಯಾವ ಪುರಾವೆಯನ್ನು ಕೊಟ್ಟಿಲ್ಲ. ತಮ್ಮ ಮೇಲೆ ಬಿಜೆಪಿಯವರು ಮಾಡಿರುವಂತಹ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ Rahul Gandhi ಸಿಸಿಟಿವಿಯನ್ನ ನೋಡಿ ಅಂತ ಹೇಳಿದ್ದಾರೆ. ಇಡೀ ಸಂಸತ್ತಿನಲ್ಲಿ ಸಿಸಿಟಿವಿ ಜಾಲಾನೇ ಇದೆ, ಏನೇ ನಡೆದ್ರೂ ಸಿಸಿಟಿವಿ ಕ್ಯಾಮೆರಾ ಕಣ್ತಪ್ಪೋದು ಸಾಧ್ಯನೇ ಇಲ್ಲ. ಬಿಜೆಪಿ ಮಾತ್ರ ಸುಳ್ಳು ಕಥೆಯನ್ನ ಹೇಳ್ತಾ ಇದೆ. Rahul Gandhi ಅವರು ಹಲ್ಲೆ ಮಾಡಿದ್ರೆ ಅದ್ರ ಸಿಸಿಟಿವಿ ಕ್ಲಿಪ್ ಬಿಡುಗಡೆ ಮಾಡಿ ಏನನ್ನೋದು ಎಲ್ರಿಗೂ ತಿಳಿದು ಬಿಡ್ಲಿ ಅಂತ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಸವಾಲ್ ಹಾಕಿದ್ದಾರೆ. ಆದ್ರೆ ಬಿಜೆಪಿ ಬಳಿ ತೋರ್ಸೋದಕ್ಕೆ ಆ ಪುರಾವೆನೇ ಇಲ್ಲ. ಅದೇ ಹೇಳ್ತಾ ಇರೋದು ಕಟ್ಟು ಕಥೆ. ತಳ್ಳಾಟ ನಡೆಸಿರೋದಾಗಿ ರಾಹುಲ್ ಅವರೇ ಒಪ್ಕೊಂಡಿದ್ದಾರೆ ಅಂತ ಬಿಜೆಪಿ ಅನುರಾಗ್ ಠಾಕೂರ್ ಹೇಳಿದ್ದಾರೆ. ಆದ್ರೆ ರಾಹುಲ್ ಹೇಳಿರೋದು ಬಿಜೆಪಿ ಸಂಸದರು ತಮ್ಮನ್ನ ಹಾಗೂ ಖರ್ಗೆ ಅವರನ್ನ ಬಿಜೆಪಿ ಸಂಸದರು ತಳ್ಳಿದ್ದಾರೆ ಅಂತ. ಬಿಜೆಪಿ ಹೇಗ್ ಬೇಕಾದ್ರೂ ತಿರುಚಿ ಮಾತನಾಡುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಯಾವುದೇ ಪುರಾವೆಗಳೇ ಇಲ್ಲದೆ ರಾಹುಲ್ ವಿರುದ್ಧ ಬಿಜೆಪಿ ಆರೋಪ ಮಾಡ್ತಾ ಇದೆ. ರಾಹುಲ್ ಹೇಳಿಕೆಯನ್ನು ತಪ್ಪಾಗಿ ಬಿಂಬಿಸುವಂತ ಯತ್ನವನ್ನೇ ಬಿಜೆಪಿ ಮಾಡಿದೆ. ತಮ್ಮನ್ನ ಸಂಸತ್ ಪ್ರವೇಶಿಸದಂತೆ ಬಿಜೆಪಿ ಸಂಸದರು ತಡೆದಿರೋದಾಗಿಯೂ ಕೂಡ Rahul Gandhi ಹೇಳಿದ್ದಾರೆ. ಇನ್ನೊಂದ್ ಕಡೆಗೆ ತಮ್ಮ ಮೇಲೆ ಹಲ್ಲೆ ಆಗಿರೋದ್ರ ಬಗ್ಗೆಯೂ ಕೂಡ ಸ್ಪೀಕರ್ ಅವರಿಗೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ. ಸಂಸತ್ ಭವನ ಸಂಕೀರ್ಣದಲ್ಲಿ ಬಿಜೆಪಿ ನಾಯಕರು ತಮ್ಮನ್ನ ತಳ್ಳಿದ್ದು ಈ ಬಗ್ಗೆ ತನಿಖೆ ಆಗ್ಬೇಕು ಅಂತ ಆಗ್ರಹಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಪತ್ರ ಬರೆದಿದ್ದಾರೆ. ಸಂಸತ್ ಭವನದ ಮಕರ ದ್ವಾರದ ಬಳಿ ಬಿಜೆಪಿ ಸಂಸದರು ನನ್ನನ್ನ ತಳ್ಳಿದ್ರಿಂದ ನಾನ್ ನಿಯಂತ್ರಣ ತಪ್ಪಿ ಬಿದ್ದೆ, ಇದರಿಂದ ಈಗಾಗಲೇ ಸರ್ಜರಿಗೆ ಒಳಗಾಗಿರುವಂತಹ ನನ್ನ ಮೊಣಕಾಲುಗಳಿಗೆ ಗಾಯವಾಗಿದೆ ಅಂತ ಖರ್ಗೆ ಅವರು ದೂರಿದ್ದಾರೆ. ಕಿರಣ್ ರಿಜಿಜು ರಾಜ್ಯಸಭೆಯಲ್ಲಿ ಈ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ರಾಜ್ಯಸಭೆಯ ಓರ್ವ ಮಹಿಳಾ ಸಂಸದರನ್ನ ತಳ್ಳಿದ್ದಾರೆ, ಲೋಕಸಭೆಯ ಇಬ್ಬರು ಸಂಸದರನ್ನ ಜೋರಾಗಿ ತಳ್ಳಿದ್ದಾರೆ. ಇದು ಸರಿಯಲ್ಲ, ನಮ್ಮ ಬಳಿ ಸಂಖ್ಯೆ ಇದೆ, ಆದ್ರೆ ನಾವು ಬಲ ಪ್ರಯೋಗಕ್ಕೆ ಹೋಗ್ತಾ ಇಲ್ಲ ಅಂತೆಲ್ಲ ಹೇಳಿದ್ದಾರೆ. ಸಂಸತ್ತು ಕುಸ್ತಿ ಅಖಾಡ ಅಲ್ಲ, ಇಬ್ಬರು ಇನ್ನೊಬ್ಬರ ಮೇಲೆ ಕೈ ಮಾಡೋ ಹಾಗಿಲ್ಲ. ರಾಹುಲ್ ಮಾಡಿರುವಂತಹ ಈ ತಪ್ಪಿಗೆ ಕಾಂಗ್ರೆಸ್ ಸದಸ್ಯರು ಕ್ಷಮೆ ಯಾಚಿಸಬೇಕು ಅಂತ ಹೇಳಿದ್ದಾರೆ. ನಮ್ಮ ಸಂಸದರು ಕೂಡ ಹಾಗೆ ಮಾಡಿದ್ರೆ ಏನ್ ಪರಿಸ್ಥಿತಿ ಉಂಟಾಗ್ತಾ ಇತ್ತು, ನಮ್ಮ ಬಳಿ ಸಂಖ್ಯಾಬಲ ಇದೆ, ನಮ್ಮವರು ಕೂಡ ಹಾಗೇ ಮಾಡಿದ್ರೆ ಲೋಕತಂತ್ರ ಹೇಗ್ ನಡಿಬೇಕು ಅಂತ ಕಿರಣ್ ರಿಜಿಜು ಹೇಳಿದ್ದಾರೆ. ಈ ಪರಸ್ಪರ ಆರೋಪಗಳ ಬಗ್ಗೆ ತನಿಖೆ ನಡೆಯುತ್ತಾ? ನೂತನ ಸಂಸತ್ ಭವನದಲ್ಲಿ ಈಗಾಗಲೇ ಒಮ್ಮೆ ಆಗಂತುಕರು ಪ್ರವೇಶ ಮಾಡಿ ಗೊಂದಲ ಸೃಷ್ಟಿಸಿದಂತಹ ಘಟನೆ ಬಳಿಕ ಭದ್ರತೆಯ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡಿಲ್ವಾ? ಸಂಸತ್ ಪ್ರವೇಶ ದ್ವಾರದಲ್ಲಿ ಅಡ್ಡಿಯಾಗಿ ನಿಂತು ಪ್ರತಿಭಟನೆ ನಡೀತಾ ಇದ್ದಿದ್ ಯಾಕೆ? ಇನ್ನು ಬಿಜೆಪಿ ಸಂಸದರು ಗಾಯಗೊಂಡು ಆಸ್ಪತ್ರೆ ಸೇರಿರುವಂತಹ ಚಿತ್ರ ಹರಿದಾಡ್ತಾ ಇದ್ದು ಅವ್ರು ಹೇಗೆ ಗಾಯಗೊಂಡ್ರು ಅನ್ನೋದೇ ಗೊತ್ತಿಲ್ಲ.
ಹಿಂದಿನಿಂದ Rahul Gandhi ಅವರು ತಳ್ಳಾಟ ನಡೆಸಿದಾಗ ಸಂಸದರೊಬ್ಬರು ನಮ್ಮ ಮೇಲೆ ಬಿದ್ರು, ನಾನು ಬಿದ್ದೆ ಅಂತ ಸಂಸದರು ಹೇಳಿರೋದು ಬಿಜೆಪಿ ಅವ್ರ ಗದ್ದಲದಲ್ಲಿ ಅಡಗ್ ಹೋಗಿದೆ. ಆ ಹೇಳಿಕೆ ಪ್ರಕಾರ ರಾಹುಲ್ ಯಾರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದು ತಿಳಿದಿಲ್ಲ. ಬಿಜೆಪಿ ಆರೋಪಗಳೆಲ್ಲಾನು ಸುಳ್ಳು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಅದೇನೇ ಇದ್ರೂ ಕೂಡ ಶಾ ಹೇಳಿಕೆ ವಿರುದ್ಧದ ವಿಪಕ್ಷ ಹೋರಾಟ ಸ್ಪಷ್ಟವಾಗಿದೆ, ತೀವ್ರವಾಗಿದೆ. ಆದ್ರೆ ವಿಪಕ್ಷ ನಾಯಕನ ವಿರುದ್ಧ ಬಿಜೆಪಿ ಸಂಸದರು ಮಾಡ್ತಾ ಇರುವಂತಹ ಆರೋಪಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.